ಸದ್ಯಕ್ಕೆ ನಾನಿವಾಗ ಬೆಂಗಳೂರಿನ ಪ್ರಸನ್ನ ಥಿಯೇಟರ್ ಮುಂಭಾಗ ಇದ್ದೀನಿ. ಯಾಕೆ ಅಂದರೆ ದರ್ಶನ್ ಅವ್ರದ್ದು ಕರಿಯಾ ಮೂವಿ ಎಷ್ಟೋ ದಿನಗಳ ನಂತರ ರೀ ರಿಲೀಸ್ ಆಗಿದೆ. ಬೆಳಗ್ಗೆ 7:30, 10:30 ಎರಡು ಶೋನೂ ಕೂಡ ಹೌಸ್ಫುಲ್ ಪ್ರದರ್ಶನ ಆಗಿದೆ ಇವತ್ತು. ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಅಭಿಮಾನಿಗಳು ಯಾವ ರೀತಿ welcome ಮಾಡ್ತಾ ಇದ್ದಾರೆ ದರ್ಶನ್ ಅವರ ಮೂವಿಗಳನ್ನ ಅಂತ. ದೊಡ್ಡ ದೊಡ್ಡ ಕಟ್ಔಟ್ಸ್ಗಳನ್ನೆಲ್ಲ ಹಾಕಿದ್ದಾರೆ. ಇವತ್ತು ಪೊಲೀಸ್ ಸರ್ಪಗಾವಲು ಇತ್ತು, ಸುತ್ತಮುತ್ತ ಪೊಲೀಸ್ ಅವ್ರು ಬಂದಿದ್ರು, ಖುದ್ದು ಅವರು ಕೂಡ ಶೂಟ್ ಮಾಡ್ತಾ ಇದ್ರು. ನಿಜವಾಗ್ಲೂ ಖುಷಿ ಆಯಿತು ಅವ್ರನ್ನ ನೋಡಿ. ಯಾಕೆ ಅಂದರೆ ಅಭಿಮಾನಿಗಳ ಜೊತೆ ತುಂಬ ಪ್ರೀತಿಯಿಂದ ತಾಳ್ಮೆಯಿಂದ ನಡ್ಕೊಂಡ್ರು, ಅದು ನೋಡಿ ಸಖತ್ ಖುಷಿ ಆಯಿತು.
ಡ್ರಾಯಿಂಗ್ ಅಲ್ಲಿ ಒಂದು ಮೀನಿಂಗ್ ಐತೆ. ನಮ್ ಬಾಸು ಈಚೆ ಇದ್ರು ಒಳಗಡೆ ಇದ್ರು ರಾಜನ್ ರಾಜನ್ ತರಾನೇ ಇರ್ತಾರೆ. ಅದ್ ಬಿಟ್ಬಿಟ್ಟು ನ್ಯೂಸ್ ಅವ್ರು ಬಂದ್ಬಿಟ್ಟು ಬರೀ ಅವ್ರದೇ ನ್ಯೂಸ್ ಹಾಕ್ತಿರ್ತಾರೆ, ಬೇರೆ ನ್ಯೂಸ್ ಇಲ್ದಂಗೆ. ಅದಕ್ಕೆ ನ್ಯೂಸ್ ಅವ್ರನ್ನ ಕೆಳಗಡೆನೆ ಬಿಡ್ಸಿದೀನಿ, ಬಾಸು ರಾಜನ್ ತರಾನೇ ಬಿಡ್ಸಿದೀನಿ. ಬೇರೆ ನ್ಯೂಸು ಈಗ ಇಂಡಿಯಾದಲ್ಲಿ ಎಷ್ಟೊಂದು ರೇಪ್ ಕೇಸ್ ಆಯ್ತಿದ್ರು, ಅದು ಬಿಟ್ಬಿಟ್ಟು ಬರೀ ನಮ್ಮ ಬಾಸು ಸಿಗರೇಟ್ ಸೇದ್ರು, ಕಾಫಿ ಕುಡಿದ್ರು ಇದ್ ಮಾಡ್ತಿರ್ತಾರೆ. ಅದು ಬಿಟ್ಬಿಟ್ಟು ಬೇರೆ ನ್ಯೂಸು ತೋರಿಸ್ಬೇಕು ಮೀಡಿಯಾದವರು. ಅದಕ್ಕೆ ಆ ಡ್ರಾಯಿಂಗ್ ಮಾಡಿರೋದು. ನಮ್ಮ ಬಾಸ್ ಯಾವತ್ತಿದ್ರು ರಾಜ ರಾಜನೇ, ಏನೇ ಆದ್ರೂ ಏನ್ ಮಾಡಿದ್ರು ಅವ್ರು ಗತ್ತು ಗತ್ತೇನೆ. ಅದಕ್ಕೆ ಅವ್ರು ಡ್ರಾಯಿಂಗ್ ಮಾಡಿರೋದು.
ಈಗೇನು ನೀವು ಫುಟೇಜಸ್ ನೋಡ್ತಾ ಇದ್ದೀರೋ ಇದೆಲ್ಲ ಬೆಳಗಿನ ಜಾವ 6:45 ಸಮಯಕ್ಕೆ ದರ್ಶನ್ ಅವರ ಅಭಿಮಾನಿಗಳು 7:30 ಶೋಗೆ ಬಂದಂತಹ ಸಂದರ್ಭದಲ್ಲಿ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಸಿಡಿಸಿ ಅದ್ಧೂರಿಯಾಗಿ ದರ್ಶನ್ ಅವರ ಮೂವಿನ welcome ಮಾಡಿದ್ದು ಕಂಡು ಬಂತು. ತುಂಬ ವೀಡಿಯೋಸ್ ಇದೆ ಹಾಕೋದು, ಒನ್ ಬೈ ಒನ್ ಬೈ ನಾನು ಹಾಕ್ತಾ ಹೋಗ್ತೀನಿ. ಎನಿವೇ, ಇಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.